ಆತ್ಮೀಯರೇ, ನಾವಿವತ್ತು ಬೋಗಾದಿ ಸಂತೆಗೆ ಅಂದ್ರೆ ಗೌರಿ ಗಣೇಶ ಹಬ್ಬದ ವರ್ಷ ತಡುಕು ಭಾನುವಾರಕ್ಕೆ ಮರಿ ತಗೊಳ್ಳೋದಕ್ಕೆ ಬಂದಿದ್ದೇವೆ. ಇಲ್ಲಿ ಒಂದಷ್ಟು ಅದೇ ವೃತ್ತಿಯನ್ನ ಮಾಡ್ತಕ್ಕಂತ ಮಧ್ಯವರ್ತಿಗಳು ಹೊರಗಡೆಯಿಂದ ತರ್ತಾರೆ. ಅವ್ರಿಗೂ ಕೂಡ ವ್ಯಾಪಾರ ಆಗದೆ ಇದ್ದಾಗ ಲಾಸ್ ಕೂಡ ಆಗುತ್ತೆ. ಇನ್ನು ನಮ್ಮ ಹಳ್ಳಿಯವರು ಕೂಡ ತರ್ತಾರೆ. ಅದ್ರಲ್ಲೂ ಇವತ್ತು ನಾಟಿ ಮರಿಗಳು ಇವತ್ತು ಹಬ್ಬದ ಸಂತೆ ಆಗಿರೋದ್ರಿಂದ ಬಹಳ ದುಬಾರಿ ಆಗಿದೆ. ಇನ್ನು ಹೊರಗಡೆ ಹಾಡುಗಳು ಬಹುಶಃ ಇದು ಹಾವೇರಿ ಕಡೆಯಿಂದ ಒಂದಷ್ಟು ಬರ್ತವೆ, ಹೈದರಾಬಾದ್ ಕಡೆಯಿಂದ ಬರ್ತವೆ, ಉತ್ತರ ಭಾರತದಿಂದ ಬರ್ತವೆ. ನೋಡಿ, ಎಲ್ಲೋ ಬೆಳೆದಿರೋ ಹಾಡುಗಳು ಇವತ್ತು ನಮ್ಮ ಕರ್ನಾಟಕಕ್ಕೆ ಬಂದು ಮಾರಾಟದ ಒಂದು ವ್ಯವಸ್ಥೆಯಲ್ಲಿ ಇದ್ದಾವೆ. ನಮ್ದೊಂದು ಬೋಗಾದಿ, ನಾಗಮಂಗಲ ತಾಲೂಕಿನ ಬೋಗಾದಿ ಸಂತೆ ಇದೆಯಲ್ಲ, ಆಡು ಕುರಿಗೆ ಬಹಳ ಪ್ರಸಿದ್ಧಿ. ಅಷ್ಟೇ ಅಲ್ಲ, ಬೆಣ್ಣೆಗೂ ಕೂಡ ಬಹಳ ಪ್ರಸಿದ್ಧಿ. ಅದರಲ್ಲೂ ನಾಟಿ ಆಡುಗಳು, ನಾಟಿ ವಾತಗಳು ಅಂದ್ರೆ ಬಹುಶಃ ಬೆಂಗಳೂರಿನಲ್ಲಿ, ಅದರಲ್ಲೂ ಮಂಡ್ಯ ಅಂದ್ರೆ ಮಂಡ್ಯದಲ್ಲಿ ಟಗರುಗಳು ಒಂದ್ ಕಡೆ ಫೇಮಸ್ ಆದ್ರೆ, ನಮ್ಮ KR ಪೇಟೆ ಮತ್ತೆ ಸಂತೆ ವಾಚಲ್ಲಿ ನಾಗಮಂಗಲ ಈ ಕಡೆ ಭಾಗದಲ್ಲಿ ಬೋಗಾದಿ ಸಂತೆ ನಾಟಿ ವಾತಗಳಿಗೆ ಅತ್ಯಂತ ಫೇಮಸ್ ಆಗಿದೆ. ಇಲ್ಲಿ ವಾತಗಳಿಗೆ ಬೆಂಗಳೂರಲ್ಲಿ 800, 900, 1000 ರೂಪಾಯಿ ಕೆಜಿಯನ್ನು ಕೊಟ್ಟು ತಗೊಳ್ತಕ್ಕಂಥದ್ದಾಗಿದೆ. ಸ್ವಾಮಿ, ಈಗ ನೀವು ಪ್ರತಿ ವಾರ ಬರ್ತಾ ಇದ್ದೀರಾ ಅನ್ಸುತ್ತೆ.
ಬರ್ತಾ ಇದೀವಿ.
ನಿಮ್ಗೆ ಒಂದು 300, 400, 500 ಉಳಿಯುತ್ತಾ? ಒಂದೊಂದ್ ದಿನ ಉಳಿಯುತ್ತೆ, ಒಂದೊಂದ್ ದಿನ ವ್ಯಾಪಾರ ಉಳಿಯಲ್ಲ.
ಉಳಿಯಲ್ಲ.
ಅಂದ್ರೆ ಹಬ್ಬ ಸಂತೆಯಲ್ಲಿ ಒಂಚೂರು ವ್ಯಾಪಾರ ಚೆನ್ನಾಗಾಗುತ್ತೆ. ಪ್ರತಿನಿತ್ಯ ವ್ಯಾಪಾರ ಆಗೋದಿಲ್ಲ. ಅದರಲ್ಲೂ ಯಾವ್ದೋ ಬೀಗ್ ರೂಟಗಳು ಹಬ್ಬ ಹುಣ್ಣಿಮೆಗಳ ಸೀಸನ್ ಅಲ್ಲಿ ಮಾತ್ರ ಆಗುತ್ತೆ. ಆದ್ಮೇಲೆ ನೋಡಿ, ಈ ಬಹಳ ಅದ್ಭುತವಾದ ಒಂದು ಈ ಸಂತೆಯಲ್ಲಿ ಮುಂಜಾನೆ 4 ಗಂಟೆ 5 ಗಂಟೆಗೆ ಈ ರೀತಿ ಮರಿಗಳನ್ನ ತಂದು ಮಾರ್ತಾರೆ. ಅಪ್ಪ, ಈಗ ಏನ್ ಹೇಳ್ತೀಯಪ್ಪ, ಈ ಒಂದೊಂದ್ ಮರಿಗಳು ಏನೇನ್ ರೇಂಜ್ ಹೇಳ್ತೀಯಪ್ಪ?
ಹತ್ತುವರೆ, ಹತ್ತುವರೆ.
ಹತ್ತುವರೆ, ಹತ್ತುವರೆ. ಹಾ ಹಾ ಇರ್ಲಿ. ನೋಡಿ, ಇವು ಒಂದ್ 20 ಕೆಜಿ ಬರ್ತಕ್ಕಂತ ಅವು ಹತ್ತುವರೆ ಹತ್ತುವರೆ ಅವರೇಜ್ ಅಲ್ಲಿ ಹೇಳ್ತಾ ಇದಾರೆ. ಒಂದ್ 20, 22 ಕೆಜಿ ಬರ್ತವೆ. ಅಲ್ಲಿಗೆ 450, 500 ಹೊರಗಡೆ ಆಡಾಗಿರೋದ್ರಿಂದ. ಅದೇ ನೀವು ವಾತನ್ ಕೇಳ್ತೀರಿ, ನಮ್ಮ ಸ್ಥಳೀಯ ವಾತಗಳ ಅಂದ್ರೆ ಸ್ವಲ್ಪ ರೇಟ್ ಆಗುತ್ತೆ. ಸರಾಸರಿ ಏನ್ ರೇಟ್ ಅಣ್ಣ ಒಂದೊಂದು?
10,000 ರೂಪಾಯಿ ಹೇಳ್ತಾರೆ ಸರ್.
10,500. ನೋಡಿ, ಇವರು ಪಾಪ ಕೆಲವೊಮ್ಮೆ ಉಳ್ಕೊಬಿಟ್ರೆ ಬಹಳ ಲಾಸು. ಯಾಕೆ ಅಂದ್ರೆ 3-4 ದಿನ ಮೇವ್ ಹಾಕ್ಬೇಕು ಅವುಗಳಿಗೂ, ಅವ್ರಿಗೂ ಕೂಡ ತುಂಬಾ ಕಷ್ಟ ಇದೆ. ಇವತ್ತು ಮಧ್ಯವರ್ತಿಗಳು ಅಂತೇವೆ, ಅವ್ರಿಗೆ ಒಂದೊಂದ್ ದಿನ ಉಳಿಯುತ್ತೆ, ಒಂದೊಂದ್ ದಿನ ಲಾಸ್ ಕೂಡ ಆಗುತ್ತೆ. ಇವೆಲ್ಲ ಏನ್ ರೇಟ್ ಹೇಳ್ತೀರಿ ಸರಾಸರಿ?
ಸರ್, 8.5.
8.5. ನೋಡಿ, ಅಂದ್ರೆ ಇವ್ರು ಅಲ್ಲಿಂದ ಒಂದ್ 7, 7.5ಗೆ ತಂದಿರ್ತಾರೆ. ಒಂದ್ 500, 600 ಲಾಭಕ್ಕೋಸ್ಕರ ಈ ರೀತಿ ಒಂದು ವ್ಯಾಪಾರವನ್ನು ಮಾಡ್ತಕ್ಕಂಥದ್ದಾಗಿದೆ. ನಿಜವಾಗ್ಲೂ ಇವತ್ತಿನ ವ್ಯಾಪಾರಗಳು ಬಹಳ ಕಾಂಪಿಟೇಷನ್. ಯಾಕೆ ಅಂದ್ರೆ ಬಹಳಷ್ಟು ಜನ ವ್ಯಾಪಾರ ಇರ್ತಾರೆ, ಅವ್ರಿಗೆ ಉಳಿಬಾರ್ದು, ವ್ಯಾಪಾರ ಆಗ್ಬೇಕು. ಅದು 100, 200 ಸಿಗ್ಲಿ, 300 ಸಿಗ್ಲಿ, ವ್ಯಾಪಾರ ಆಗ್ಬೇಕು ಅನ್ನೋದು ಇಲ್ಲಿಯ ಒಂದು ಇದಾಗಿದೆ. ಆತ್ಮೀಯರೇ, ಈಗ ನಾವ್ ಇಷ್ಟೆಲ್ಲ ನೋಡ್ತಾ ಇದೀವಿ. ನೋಡಿ, ಇವತ್ತು ಹಬ್ಬ ಸಂತೆ ಆಗಿರೋದ್ರಿಂದ ಹೊರಗಡೆಯಿಂದ ಬಹಳಷ್ಟು ಹಾಡುಗಳು ಬಂದಿದ್ದಾವೆ. ಇವೆಲ್ಲ ಯಾವ ಭಾಗದ ಹಾಡುಗಳು?
ಹಾಸನ್ ಬಾಗೇವಾಡಿ ಸರ್.
ಬಾಗೇವಾಡಿ ಹಾಡುಗಳು. ಎಲ್ಲ ಲಾಟ್ ಕಟ್ಲೆ ತಗೊಂಡು ತಂದು ಮಾರುವಂತದ್ದ, ತಗೊಂಡಿರೋರ್ತ ನೀವೊಂದಷ್ಟು ತಂದು ಇಷ್ಟಕ್ಕೆ ಅಂತ ತಂದು ಮಾರುವಂತದ್ದು.
ನಾವು ಮಾಮೂಲಿ
ಓಹೋ, ಗೊತ್ತಾಯ್ತು ಗೊತ್ತಾಯ್ತು. ಇರ್ಲಿ, ಬಹಳ ಆತ್ಮೀಯರು. ನಾನಾಗ್ಲೇ ಸುಮಾರು ಈ ಸಂತೆಗೆ ಬಂದು ಒಂದ್ 3-4 ವರ್ಷನೇ ಆಗಿತ್ತು ಅನ್ಸುತ್ತೆ. ಅವಾಗ ನೀವ್ ಹಿಡ್ಕೊಟ್ಟಿದ್ರಿ.
ವಾತ್ರ ಮಾಡಿ ಸರ್, ಏನ್ ಆಡ್ ದೊಡ್ಡ ಆಡ್ ಮಾಡ್ತಾ ಇದ್ರಿ, ವಾತ್ರ ಮಾಡಿಕೊಂಡು ನಾನು
ನೋಡಿ, ಇಲ್ಲಿ ವಾತ ಇದೆ ನೋಡಿ. ಇವೆಲ್ಲ ತುಂಬಾ ರೇಟು. ಇವೆಲ್ಲ ಒಂದ್ 26-27 ಕೆಜಿ ಬರುವು, ಒಂದ್ 18,000 ಬೀಳ್ತಕ್ಕಂತ ವಾತ.
ನಾನ್ ಕಾಣ್ತಲ್ವಲ್ಲ ಮಗ.
ಏನು?
9,000 8,000ದಿಂದಲೂ ಕೂಡ. ಹೇಳಿ ಗೌಡ್ರೆ, ನಿಮ್ಗೆ ಈ ಒಂದು ಮರಿ ಸಂತೆ ಬಗ್ಗೆ ಏನ್ ಅನ್ಸ್ತದೆ ನಿಮ್ಗೆ?
ನಾವು ಸುಮ್ ತೋರು ಇವ್ರೆ.
ಸುಂಕ. ಹಾ ಹಾ, ನಿಮ್ಗೆ ಸುಂಕ ಬಂದ್ರೆ ಸಾಕು, ಮರಿ ಆದ್ರ ಹೋದ್ರು ಹೋಗ್ಲಿ.
ಹಾ, ಓ ಇಲ್ಲ, ನಾನು ಕಟ್ಬಿಟ್ಟಿದ್ದೀನಲ್ಲ ಪಂಚಾಯತಿಗೆ.
ಹಾ ಹಾ, ಎಷ್ಟು ಕೊಯ್ಸ್ಕೊಂಡಿದ್ರಿ ವರ್ಷದಲ್ಲಿ?
ಹಾ, 1,80,000.
1,80,000. ಈಗ ಒಬ್ಬೊಬ್ರಿಗೆ ಎಷ್ಟೆಷ್ಟು ಮಾಡ್ತೀರಾ ಸರ್?
5 ರೂಪಾಯಿ ಒಂದ್ ಮರಿಗೆ.
5 ರೂಪಾಯಿ ಒಂದ್ ಮರಿಗೆ 5 ರೂಪಾಯಿ. ಅಲ್ಲಿಗೆ ನೀವು ದಿನನಿತ್ಯ ಇದೊಂದು ವ್ಯಾಪಾರ ನಿಮ್ಮ ಒಂದು ಉಳಿಬೇಕಲ್ವಾ, ನೀವು ಕಟ್ಟಿರೋದಕ್ಕೆ ಬಡ್ಡಿ.
ಇವತ್ತು ಹಬ್ಬ ಸಂತೆ ಒಂದ್ ಸ್ವಲ್ಪ ಬಿಸಿ ಐತೆ, ಬಾಕಿ ದಿವಸ ಲಾಸ್ ಆಯ್ತಾ ಅದೇನ.
ಹಾ, ಬಾಕಿ ದಿನ ಇರಲ್ಲ. ಹಾ, ಇರ್ಲಿ.
ಹಾ,
ಆ ಸುಂಕದವರು ಸಿಕ್ಕಿದ್ದು ನಮ್ಗೆ ಬಹಳ ಅನುಕೂಲ ಆಯ್ತು. ಸರಾಸರಿ ಒಂದೊಂದ್ ಮರಿ ಏನ್ ರೇಟ್ ಮಾಡ್ತೀರಪ್ಪ?
15, 16.
ಅಲ್ಲ, ಆವರೇಜ್ ಹೇಳು, ಆವರೇಜ್ ಒಂದೊಂದ್ ಮರಿ.
ಯಾವುದೇ ಒಂದೊಂದೇ.
ನೋಡಿ, ಇವರು 15,000 ಆವರೇಜ್ ಹೇಳ್ತಾ ಇದಾರೆ ಒಂದೊಂದ್ ಮರಿಯನ್ನ. ನೋಡ್ರಿ, ಸರಾಸರಿ ಏನ್ ರೇಟ್ ಮಾಡ್ತಾ ಇದೀರಿ ಮರಿಯ? 18,000. ಎಷ್ಟು ವರ್ಷದಿಂದ ಆಡುಗಳ ವ್ಯಾಪಾರ ಮಾಡ್ತಾ ಇದೀಯಪ್ಪ?
2.5 ವರ್ಷ.
2.5 ವರ್ಷ. ಬಿಟ್ಟಿದೆ SLCಗೆ. ಯಾಕೆ ಬಡತನನ?
ಹಾ,
ಓದ್ಸಕ್ ಆಗ್ಲಿಲ್ಲ, ಹಾಗಾಗಿ ಬಿಟ್ಬಿಟ್ಟೆ. SLC fail ಆಯ್ತಾ?
ನಾಯಿ ಓದ್ಲ, ಪಾಸ್ ಆಯ್ತು.
ಪಾಸ್ ಆಯ್ತು, ನೀನೇ ಹೋಗ್ಲಿಲ್ಲ. ಆಡು ಕುರಿ ವ್ಯಾಪಾರದಲ್ಲಿ 500-600 ಉಳಿದ್ರೆ ಸಾಕು, ಒಂದ್ ಗಾಡಿ ಗಿಡಿ ತಗೊಂಡ್ ಪೆಟ್ರೋಲ್ ತಗೊಂಡು ಓಡಾಡಕ್ಕೆ ಈಸಿ ಆಗುತ್ತೆ. ನಿಂದು ಮ್ಯಾರೇಜ್ ಆಗಿದ್ಯಪ್ಪ? ಇನ್ನೂ ಇಲ್ಲ. ಎಷ್ಟು ವರ್ಷದಿಂದ ಆಡು ಕುರಿ ವ್ಯಾಪಾರ ಮಾಡ್ತಾ ಇದೀಯಾ? 10 ವರ್ಷ. ಪರವಾಗಿಲ್ಲ, ಏನಾದ್ರು ಉಳಿಯುತ್ತಾ? ಆವರೇಜ್ ಏನ್ ಮಾಡ್ತಾ ಇದೀವ? 7.5, 7,500, 7,500 ಆವರೇಜು. ಹೇಳಿ ಕೊಟ್ರೆ ಈ ಒಂದು ಸಂತೆ ಬಗ್ಗೆ.
ಸಂತೆ ಬಗ್ಗೆ, ಈ ಬೊಗಾದಿ ಸಂತೆಯಲ್ಲಿ ಒಳ್ಳೆ ವ್ಯಾಪಾರ ಮಾಡ್ಬೋದು.
ಇವತ್ತು ಹಬ್ಬ ಸಂತೆ ಆಗಿರೋದ್ರಿಂದ
ಸಂತೆ ಹಳ್ಳಿ ಜನಗಳು
ಎಲ್ಲ ರೇಟ್ ಜಾಸ್ತಿ ಆಗಿ ರೈತರಿಗಿನ್ನೂ ಬೆಳೆ ಬಂದಿಲ್ಲ, ಖರ್ಚು ವೆಚ್ಚ, ಹಾಗಾಗಿ ಒಂದ್ ಸ್ವಲ್ಪ.
ಯಾವ ಮಳೆ ಇಲ್ಲ, ಬೆಳೆ ಇಲ್ಲ, ಏನು ಇಲ್ಲ. ಬಡವರು ಬಗ್ರು ಬದುಕೋದೇ ಕಷ್ಟ ಆಗಿದೆ.
ಹೌದು ಹೌದು, ಇರ್ಲಿ
ಊರುಗಳಲ್ಲಿ ಕಾಮಗಾರಿಗಳು ನಡೀತಾ ಇಲ್ಲ.
ಇರ್ಲಿ.